ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ರಾಯರ ಅನುಭವ ಹೇಳಲಿಕ್ಕೆ ನಮ್ಮಲ್ಲಿರುವಂತಹ ಶಕ್ತಿ ಅಂದ್ರೆ ರಾಯರೇ. ಯಾಕಂದ್ರೆ ಪ್ರತಿ ಕ್ಷಣದಲ್ಲೂ ಪ್ರತಿ ಜಾಗದಲ್ಲೂ ನಾವು ನೆನೆಸಿದಾಗಲೆಲ್ಲ ರಾಯರು ನಮ್ಮೊಟ್ಟಿಗೆ ಇದ್ದಾರೆ ಅನ್ನೋದನ್ನ ಮಹಾ ಒಂದು ಅನುಭವಗಳನ್ನ ನೀವು ನೋಡ್ತಾನೆ ಇದ್ದೀರಾ. ಅದರಲ್ಲಿ ಅತ್ಯುತ್ತಮವಾದಂತಹ, ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ ರಾಯರಿದ್ದಾರೆ ಅನ್ನೋದನ್ನ ಅವರು ಪರೋಕ್ಷವಾಗಿ ನಮ್ಮ ಒಂದು ಜೀವನದಲ್ಲಿ ನಾವು ಯಾವುದು ನಮ್ಮ ಕೆಲಸ ಆಗಿಲ್ಲ ಅದನ್ನ ಆಗಿಸುವ ಮೂಲಕ ನಮ್ಮನ್ನು ಒಂದು ನೆಮ್ಮದಿಯ ಅಡಿಗೆ ಕರೆದುಕೊಂಡು ಹೋಗುವ ಮೂಲಕ ನಮಗೆ ಅನುಭವವನ್ನ ಮಾಡ್ತಿದ್ದಾರೆ. ಅಂತೆಯೇ ನಮ್ಮ ಭಕ್ತರೊಬ್ಬರು ಅವರ ಅನುಭವವನ್ನ ಹಂಚ್ಕೊಳ್ಳಿಕ್ಕೆ ಈ ಒಂದು ಕೃಷ್ಣರಾಜಪುರದ ಮಠದಲ್ಲಿ ಅವರ ಅನುಭವವನ್ನ ಹಂಚ್ಕೊಳ್ಳಿಕ್ಕೆ ಬಂದಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಒಂದು ಜೀವನದಲ್ಲಿ ಅಂದ್ರೆ ರಾಯರು ಅಂದ್ರೆ ನಮ್ಗೊಂಥರ ಮೈ ರೋಮಾಂಚನ ಆಗುತ್ತೆ.
ಹೌದು.
ಮತ್ತೆ ರಾಯರನ್ನ ನಾವು ನೋಡಿದಾಗ ನಮಗೆ ಬೇರೆ ಏನು ಕಾಣೋದಿಲ್ಲ, ಪ್ರಪಂಚನೇ ರಾಯರು ಅನ್ಸ್ಬಿಡುತ್ತೆ.
ಹೌದು,
ಈ ಮಠದಲ್ಲಿ ಬರ್ಬೇಕು ಅಂದ್ರೆ ಅದೃಷ್ಟ, ಯಾಕಂದ್ರೆ ಅವ್ರ ಅನುಗ್ರಹ ಇಲ್ಲದೆ ನಾವು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸತ್ಯವಾಗಿ.
ಅಂತದ್ರಲ್ಲಿ ಅವ್ರಿಗೆ ಒಂದು ರಾಯರ ಸೇವೆ ಮಾಡ್ತಿದ್ದೀರಾ ನೀವು. ಪ್ರತಿ ಗುರುವಾರ ಪ್ರತಿ ದಿನವೂ ಕೂಡ ನೀವು ರಾಯರನ್ನ ನೆನೀತಾ ಇದ್ದೀರಾ.
ಸತ್ಯ.
ಇಲ್ಲಿ ಸಿಕ್ಕುವಂತಹ ಸಂತೋಷ ನಿಮಗೆ ಹೇಗೆ ನಿಮ್ಗೆ ಒಲಿತು ಅನ್ನೋದು?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನು ಈ ಮಠಕ್ಕೆ ಕಳೆದ 5 ವರ್ಷದಿಂದ ಸತತವಾಗಿ ಬರ್ತಾ ಇದ್ದೀನಿ. ಮತ್ತೆ ಈ ಮಠದ ನಾನು ಒಬ್ಬ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿ ಆರಾಧನೆ ಆಗಿರ್ಬೋದು, ರಾಯರ ಹುಟ್ಟಿದಬ್ಬ ಆಗಿರ್ಬೋದು, ಈ ಮಠದಲ್ಲಿ ನಡೆಯುವಂತ ಯಾವುದೇ ಒಂದು ಪುಟ್ಟ ಕಾರ್ಯಕ್ರಮ ಇದ್ರೂ ಇಲ್ಲಿ ನಿಂತು ನಾವು ರಾಯರ ಭಕ್ತರಾಗಿ ಈ ಮಠದಲ್ಲಿ ನಡೆಯುವಂತ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿಗೊಳಿಸಿ ನಾವು ಈ ಮಠದಲ್ಲಿ ಒಬ್ಬ ಭಕ್ತನಾಗಿ ಮತ್ತು ಈ ಸಿಬ್ಬಂದಿಯಲ್ಲಿ ಒಬ್ಬರಾಗಿ ನಾನು ಈ ಮಠದಲ್ಲಿ ನಾನು ಸೇವೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನನ್ನ ಜೀವನದಲ್ಲಿ ನಡೆದಂತ 3 ಸತ್ಯ ಘಟನೆಗಳನ್ನ ನಿಮ್ಮ ಮುಂದೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದಾಗಿ, ಕಳೆದ ವರ್ಷ ಅಂದ್ರೆ 2023ನೇ ಇಸ್ವಿಲಿ ನಮ್ಮ ತಾಯಿಯವರು ತುಂಬಾ ಆರೋಗ್ಯ ಹದಗೆಟ್ಟಿತ್ತು. ಪ್ರತಿದಿನ ರಾತ್ರಿ ಆದ್ರೆ ಅವ್ರಿಗೆ ನಿದ್ದೆ ಬರ್ತಿರ್ಲಿಲ್ಲ, ನಿದ್ದೆನೆ ಮಾಡ್ತಿರ್ಲಿಲ್ಲ. ರಾತ್ರಿ ಎಲ್ಲ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಂತ ಕಾಲದಲ್ಲಿ ನಾನು ಪ್ರತಿ ಗುರುವಾರ ಇಲ್ಲಿ ಬರ್ತಾ ಇದ್ದೆ. ನಮ್ಮ ಗುರು ಆಚಾರ್ಯರ ಹತ್ರ ಕೇಳಿದೆ, ಗುರುಗಳೇ, ನನ್ನ ತಾಯಿಗೆ ಈ ತರ ಆಗಿದೆ, ನಿದ್ದೆ ಮಾಡಕ್ ಪ್ರತಿದಿನ ನಿದ್ದೆ ಬರ್ತಾ ಇಲ್ಲ, ಇದಕ್ಕೇನಾದ್ರೂ ಒಂದು ಪರಿಹಾರ ಇದೆಯಾ ಗುರುಗಳೇ ಅಂತ ಕೇಳಿದೆ. ಅವ್ರು ಹೇಳಿದ ಒಂದೇ ಒಂದು ಮಾತು, 9 ವಾರ 9 ದಿನ ನಿನ್ನ ತಾಯಿನ ಇಲ್ಲಿ ಕಳಿಸು, ನಾನು ರಾಯರ ಪಾದೋಕ್ಷಣೆ ಪ್ರೋಕ್ಷಣೆ ಮಾಡ್ತೀನಿ, ಮುಂದೆ ಆ ರಾಯರ ಅನುಗ್ರಹ ಆದ್ರೆ ಆಗ್ಬಹುದು ಅಂತ ಒಂದು ವಾಕ್ಯ ಕೊಟ್ರು.
ಹೋಗಿ ನಮ್ಮ ತಾಯಿಗೆ ಹೇಳಿದೆ, ಅಮ್ಮ ಈ ತರ ಗುರುಗಳು ಬರಕ್ ಹೇಳ್ತಾ ಇದ್ದಾರೆ, ಪ್ರತಿದಿನ 9 ವಾರ ಮನೆಯಲ್ಲಿ ದೀಪ ಹಚ್ಚಿ ಹಚ್ಚಿ ನೀನು ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬಮ್ಮ ಅಂತ ಹೇಳಿದೆ ನಮ್ಮ ತಾಯಿ. ನಮ್ಮ ತಾಯಿ ಅದೇ ತರನೇ 9 ದಿನ 9 ಪ್ರತಿದಿನನೂ ಬಂದು ತೀರ್ಥ ಪ್ರೋಕ್ಷಣೆ ಮಾಡ್ಸ್ಕೊಂಡು ಹೋಗ್ತಾ ಇದ್ರು. 8 ದಿನದ ದಿನ ಮುಗೀತು. 9ನೇ ದಿನ ಮನೆಯಲ್ಲಿ ತುಪ್ಪ ದೀಪ ಹಚ್ಚಿ ಬಂದು ರಾಯರ ದರ್ಶನ ಮಾಡಿ ರಾಯರು ಪ್ರೋಕ್ಷಣೆ ಮಾಡ್ತಾ ಇದು ಗುರುಗಳು ತೀರ್ಥ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ. ಮಾಡ್ತಿದ್ದಂತ ಕ್ಷಣದಲ್ಲಿ ಸಂಪೂರ್ಣ ಅಲಂಕಾರ, ರಾಯರು ಮಾಡಿದಂತ ಹೂವಿನ ಅಲಂಕಾರ ಸಂಪೂರ್ಣ ಅಲಂಕಾರ ಕೆಳಗಡೆ ಬಿತ್ತು. ಅಂದಿಗೆ ಅವತ್ತು ನನ್ನ ತಾಯಿಗೆ ರಾಯರ ಅನುಗ್ರಹ ಆಗೋದಂತೂ ತೃಪ್ತಿ ಆಯ್ತು. ಆ ದಿನ ರಾತ್ರಿಯಿಂದನೇ ನನ್ನ ತಾಯಿ ಸಂಪೂರ್ಣ ನಿದ್ದೆ ಜಾರಿ ನಿದ್ದೆ ಮಾಡಿ ಏನು ಕುಂದುಕೊಳ್ಳದೆ ಅಂದ್ರೆ 8ನೇ ದಿನ ತುಂಬಿ 8ನೇ ದಿನ ರಾತ್ರಿ ತುಂಬಿದಂತ ಕಾಲದಲ್ಲಿ ರಾತ್ರಿ 12 ಗಂಟೆಯಿಂದ 1 ಗಂಟೆಯ ಆ ಸಮಯದಲ್ಲಿ ನನ್ನ ಮನೆ ಅಂದ್ರೆ ನನ್ನ ಮನೆ ಹತ್ರ ಮಗು ನಾನಿದ್ದೇನೆ ಅನ್ನೋ ಒಂದು ವಾಕ್ಯ ನನಗೆ ಕೇಳಿಸ್ತು.
ನಿದ್ದೆ ಮಾಡ್ತಾರೆ.
8ನೇ ದಿನ ರಾತ್ರಿ ಅಂದ್ರೆ ಬೆಳಗ್ಗೆ ರಾಯರ ಅನುಗ್ರಹ ಆಗುತ್ತೆ ಅಂತ ನನಗೆ ಸಂಪೂರ್ಣ ನಂಬಿಕೆ ಆಯ್ತು. ಅವ್ರಿಗೆ ಹೇಳಿದಂತ ಒಂದೇ ಒಂದು ವಾಕ್ಯ, ಮಗು ನಾನಿದ್ದೀನಿ ಅಷ್ಟೇ, ನೇರು ಬೇರೆ ಹೇಳಿಲ್ಲ. ಅವಾಗ ನಾನು ಸಂಪೂರ್ಣವಾಗಿ ನಾನು ರಾಯರ ಭಕ್ತನಾಗ್ಬಿಟ್ಟೆ ಅವತ್ತನೇ.
ಹೌದು.
ಅದಾದ ನಂತರ ಮತ್ತೆ ನಾನು ನನ್ನ ಹುಟ್ಟಿದಬ್ಬ ಜುಲೈ 22ನೇ ತಾರೀಕು ನನ್ನ ಹುಟ್ಟಿದಬ್ಬ, ನಾನು ರಾಯರ ದರ್ಶನ ಮಾಡಲೇಬೇಕು. ಪ್ರತಿ ವರ್ಷ ನಾನು ಎಲ್ಲೂ ಇರಲ್ಲ, ಮಂತ್ರಾಲಯದಲ್ಲಿ ಇರ್ತೀನಿ. ನಾನು ಹುಟ್ಟಿದಬ್ಬ ದಿನ ನಾನು ಮಂತ್ರಾಲಯದಲ್ಲಿ ಇರ್ತೀನಿ. ಅಂದ ದಿನ ನಾನು ರಾಯರ ದರ್ಶನ ಮುಗಿಸಿ ಮಧ್ಯಾಹ್ನ ಹೊರಟು ಮಂತ್ರಾಲಯದಿಂದ ಹೊರಟೆ. ಬರ್ಬೇಕಾದ್ರೆ ಗುತ್ತಿ ಹತ್ರ ಬಂದೆ. ಗುತ್ತಿ ಹತ್ರ ಬಸ್ ನಿಲ್ಲಿಸ್ತು ಹೋಟೆಲ್ಗೆ ಅಂತ. ಆ ಕ್ಷಣದಲ್ಲಿ ಹೋಟೆಲ್ ಏನಾದ್ರು ಒಂದು ಸೇವನೆ, ಫಲಾಹಾರ ಸೇವನೆ ಮಾಡೋಣ ಅಂತ ಹೋಟೆಲ್ ಒಳಗಡೆ ಹೋದೆ. ತುಂಬಾ ಮಳೆ ಬರ್ತಾ ಇದ್ದ ಕ್ಷಣದಲ್ಲಿ ಹೋಟೆಲ್ ಒಳಗಡೆ ಕಾಲಿಟ್ಟದಕ್ಕೆ ತುಂಬಾ ನಾನು ಜಾರ್ ಬಿದ್ದೆ. ತುಂಬಾ ಜಾರ್ ಬಿದ್ದೆ. ಇಲ್ಲಿಂದ ಸುಮಾರು ದೂರ ಒಂದು ಅಲ್ಲಿ ತನಕ ಒಂದು 10 ಮೀಟರ್ ದೂರ ನಾನು ಜಾರ್ಕೊಂಡೋದೆ. ಕೈ ತುಂಬಾ ಫ್ರಾಕ್ಚರ್ ಆಯ್ತು. ತಲೆ ಕೊಟ್ಟೆ. ತಲೆ ಕೊಟ್ಟಾಗ ನನ್ನ ಕೈ ಹಿಂಗೆ ಹಿಡ್ಕೊಂಡ್ರೆ ಯಾರು ಯಾರು ಅಂತ ಗೊತ್ತಿಲ್ಲ. ನನಗನ್ನಿಸ್ತು ನನ್ನ ರಾಯರು ನನ್ನ ಇವತ್ತು ಕಾಪಾಡಿದಾರೆ ಅನ್ನೋ ಒಂದು ಮನೋಭಾವ ಬಂತು. ಅಲ್ಲಿಂದ ಮುಗಿಸ್ಕೊಂಡು ಬಂದು ಬೆಳಿಗ್ಗೆ ಬಂದೆ. ಬೆಳಿಗ್ಗೆ ಬಂದ ತಕ್ಷಣ ನನಗೆ ತುಂಬಾ ಪೇನ್ ಸ್ಟಾರ್ಟ್ ಆಯ್ತು. ಹೋಗಿ ನಾನು ಡಾಕ್ಟರ್ನ ಕನ್ಸಲ್ಟೇಟ್ ಮಾಡಿದೆ. ಈ ತರ ಆಗಿದೆ, ಕೈ ತುಂಬಾ ಊತ ಬಂದ್ಬಿಡ್ತು, ಇಷ್ಟು ಊತ ಬಂತು. ಹೋಗಿ ಕೇಳಿದಾಗ ಅವರು ಇಂದ ಕೈ ತುಂಬಾ ಟ್ವಿಸ್ಟ್ ಆಗಿದೆ, ಇದು ಬ್ಯಾಂಡೇಡ್ ಮಾಡ್ಲೇಬೇಕು, ಕಟ್ಟಾಕಿ 3 ತಿಂಗಳು ನಿಮಗೆ ಬೆಡ್ ರೆಸ್ಟ್ ಇರ್ಬೇಕು ಅಂತ. ಅಂದ್ರೆ ಕೈ ಈ ತರ ಇದ್ದಂಗಿಲ್ಲ, 3 ತಿಂಗಳು ಇರ್ಬೇಕು ಅಂತ ಹೇಳಿದ್ರು. ನನಗೆ 3 ತಿಂಗಳು ಜುಲೈ 22ನೇ ತಾರೀಕು ಹಂಗಾಯ್ತು. ನನಗೆ ಆಗಸ್ಟ್ 15ನೇ ತಾರೀಕು 16ನೇ ತಾರೀಕು ನನಗೆ ರಾಯರ ಆರಾಧನೆ ಬರ್ತಾ ಇದೆ. ನಾನು Rayarabhaktha, ವಾಲಂಟಿಯರ್ ಆಗಿ ಮಠದಲ್ಲಿ ಸೇವೆ ಸಲ್ಲಿಸಬೇಕು. ಕೈಗೆ ನಾನು ಈ ತರ ಆದ್ರೆ ನಾನು ಯಾವ ರೀತಿ ನಾನು ರಾಯರ ಸೇವೆ ಸಲ್ಲಿಸೋದು ಅಂತ ಹೇಳಿ ಬಂದೆ. ಸ್ನಾನ ಮಾಡಿ ಬಂದು ರಾಯರ ಮುಂದೆ ನಿಂತು ಕಣ್ಣಲ್ಲಿ ನೀರ್ ಹಾಕ್ದೆ ನಾನು. ಕಣ್ಣಲ್ಲಿ ನೀರ್ ಹಾಕಿ, ನೋಡ್ರು ರಾಯರೇ, ನನ್ನ ಸೇವೆ ನೀವು ಸಲ್ಲಿಸ್ಕೋಬೇಕು ಅನ್ನೋದಿದ್ರೆ ನಾನು ಇವತ್ತಿನ ತೆಗಿಸ್ತೀನಿ, ಮುಂದೆ ಇದ್ರ ಭಾರ ನಿಮ್ದು, ನನ್ನ ಕೈನ ನೀವು ರೆಡಿ ಮಾಡ್ತೀರೋ ಇಲ್ಲ ನೀವು ನನ್ನ ಸೇವೆನ ತಗೊಳಲ್ವೋ ಅದು ನನಗೆ ಗೊತ್ತಿಲ್ಲ ಅಂತ ರಾಯರ ಮುಂದೆ ನಿಂತು ಕಣ್ಣಲ್ಲಿ ನೀರ್ ಹಾಕಿ ನಾನು ಹೋಗಿ ಇದನ್ನ ಬ್ಯಾಂಡೇಡ ತೆಗ್ಸಿ ಒಂದೇ ವಾರಕ್ಕೆ ಹೋದೆ ಡಾಕ್ಟರ್ ಹತ್ರ. ಡಾಕ್ಟರ್ ಇದನ್ನ ತೆಗೀರಿ, ನಾನು ಇಲ್ಲ, ನನ್ನ ರಾಯರ ಸೇವೆಗೆ ಹೋಗ್ಬೇಕಾಗಿದೆ, ನನ್ನ ಅನಿವಾರ್ಯ, ನನಗೆ ಇದನ್ನು ಬೇಕಾಗಿಲ್ಲ, ತೆಗೀರಿ ಅಂತ ಹೇಳಿದೆ ನಾನು. ಅವರು ಡಾಕ್ಟರ್ ಹೋದೆ, ನೀನು ಹುಚ್ಚನ, ನೀನು 3 ತಿಂಗಳು ಬೇಕು ಅಂತ ಹೇಳ್ತಾ ಇರೋದಕ್ಕೆ ಒಂದ್ ವಾರಕ್ಕೆ ತೆಗಿ ಕೇಳ್ತಾ ಇದೀಯ, ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಯಾರ ಜವಾಬ್ದಾರಿ ಅಂತಂದ್ರು.
ಅವರಿದ್ದಾರೆ, ಅವ್ರ ಕಾಯ್ಕತ್ತೆ, ನನ್ನ ಗುರುಗಳಿದ್ದಾರೆ, ನನ್ನ ಗುರು ಕಾಯ್ತಾರೆ ಅಂತ. ಒಂದು ವಾರಕ್ಕೆ ನನ್ನ ಬ್ಯಾಂಡೇಡ್ ತೆಗ್ಸಿದ್ ಬಂದು ನಾನು ರಾಯರ ಸೇವೆಗೆ ನಿಂತೆ. ಆರಾಧನೆ ಒಂದು ತಿಂಗಳು ನಾನು ಪ್ರತಿ ವರ್ಷ ಆರಾಧನೆ ಟೈಮಲ್ಲಿ ಒಂದು ತಿಂಗಳು ಮಠದಲ್ಲಿ ಇದ್ದು ನಾನು ರಾಯರ ಸೇವೆ ಸಲ್ಲಿಸ್ತೀನಿ. ನಾನು ಮುಗಿಯೋ ತನಕ, ಸ್ಟಾರ್ಟಿಂದ ಕೊನೆಯ ತನಕ ನಿಂತು ರಾಯರ ಸೇವೆ ಮಾಡಬಹುದು.
ಹ್ಮ್.
ಅವತ್ತಿಂದ ಆದಂತ ಅನತಾಚಾರ ನನ್ನ ಕೈ ಇವತ್ತಿಗೂ ಏನೋ ತೊಂದರೆ ಇಲ್ಲ, ರಾಯರಿದ್ದಾರೆ ಅನ್ನೋದಕ್ಕೆ ಇದೊಂದು ಎರಡನೇ ಸಾಕ್ಷಿ.
ಏನು? ಹೌದು.
ಮತ್ತೆ ಮೂರನೇದು ಏನಂತಪ್ಪ ಅಂತಂದ್ರೆ, ಕಳೆದ 6 ತಿಂಗಳ ಹಿಂದೆ ನನ್ನ ಕುಟುಂಬಕ್ಕೆ ಸಂಪೂರ್ಣ ಡೆಂಗ್ಯೂ ಜ್ವರ ಬಂತು.
ಹ್ಮ್.
ಅಂದ್ರೆ 5 ಜನ, ನಾನು ನನ್ನ ಧರ್ಮಪತ್ನಿ, ನನ್ನ ಮಗು, ನಮ್ಮ ತಮ್ಮನ ಮಗಳು, ತಮ್ಮನ ಹೆಂಡತಿ, ಟೋಟಲ್ 5 ಜನಕ್ಕೆ ಡೆಂಗ್ಯೂ ಟೈಫಾಯ್ಡ್ ಎರಡೂ ಜ್ವರ ಟೈಮ್ ಬಂದು 5 ಜನ ಒಂದೇ ಟೈಮಲ್ಲಿ ಅಡ್ಮಿಟ್ ಆಗಿದ್ವಿ ಆಸ್ಪತ್ರೆಗೆ. ಆಸ್ಪತ್ರೆಗೆ ಅಡ್ಮಿಟ್ ಆದ ಟೈಮಲ್ಲಿ ಅವರೆಲ್ಲರಿಗೂ ಪ್ಲೇಟ್ಲೆಟ್ ನಾವು ಇತ್ತು. ನನಗೆ 22,000 ಬಂದು ಪ್ಲೇಟ್ಲೆಟ್. ಡಾಕ್ಟರ್ ಹೇಳಿದ್ರು 99.9% ಡೌಟು, ಇದ್ರ ಬೇರೆ ನಾನೇನೋ ಮಾಡೋಕ್ಕಾಗಲ್ಲಪ್ಪ ಅಂತ ಹೇಳಿದ್ರು.
ಹ್ಮ್.
ಏನ್ ಮಾಡೋಕ್ಕಾಗತ್ತೆ ಅಂತಂದ್ರೆ, ಈ ತರ ಪ್ಲೇಟ್ಲೆಟ್ ಕಮ್ಮಿ ಆದ್ಮೇಲೆ ಬದುಕೋದೇ ಕಷ್ಟ, ಆಗಲ್ಲನಪ್ಪ, ನೀವ್ ಎಲ್ಲಿ ಬೇಕಾದ್ರೂ ಹೋಗ್ಬಿಡಿ ಅಂತ ಹೇಳಿದ್ರು. ನಾನು ಹೇಳಿದೆ, ನಾನು ಇದೇ ಆಸ್ಪತ್ರೆಯಲ್ಲಿ ಇರ್ತೀನಿ ಅಂತ. ಯಾಕೆ ಅಷ್ಟು ಕಾನ್ಫಿಡೆಂಟ್ ಯಾಕೆ ಅಂತ, ನಾನು ಇಲ್ಲೇ ಇರ್ತೀನಿ, ನಾಳೆ ನೋಡಿ ಬೇಕಾರೆ ಅಂತಂದೆ. ಇದ್ದೆ, ಒಂದೇ ಒಂದು ಮಾತ್ರೆ ಕೊಟ್ಟರು ಡಾಕ್ಟರ್ ಅಷ್ಟೇ. ನಾನಂದೆ 22,000 ಇದ್ದಂತ ಪ್ಲೇಟ್ಲೆಟು ರಾತ್ರಿ 12 ಗಂಟೆ ತುಂಬಿತು. ಬಂದ್ರು, ನನ್ನ ರಾಯರು ಬಂದ್ರು, ಬಂದು ನಾನು ಇಲ್ಲಿಂದ ಇಲ್ಲಿ ತನಕ ಸಾವಿರದ್ರು. ಬೆಳಿಗ್ಗೆ ಅದೇ ತರ ಡಾಕ್ಟರ್ ಬಂದ್ರು, ಮತ್ತೆ ಹಚ್ಚಿದ ಬ್ಲಡ್ ತಕೊಂಡು ಚೆಕಪ್ ಮಾಡಿದ್ರು. 22,000 ಇದ್ದಂತ ಪ್ಲೇಟು ನಾಳೆ ಬೆಳಿಗ್ಗೆ 1,24,000 ಆಯ್ತು
ಹ್ಮ್. ಅದೇ ಅವ್ರ ಕೈ ಚೆಲ್ಲಿದ್ರು, ನೀವು ನಿನ್ನ ಯಾರು ಕಾಪಾಡ್ಬೇಕು ಅವ್ರು ಬೇಡ್ಕೊಳ್ಳಿ ಅಂತ ಕೂಡ ಹೇಳಿದ್ರೇನೋ?
ಅಂತ ಅವ್ರು ಹೇಳಿದ್ರು. 1,22,000 ಇದ್ದ ಪ್ಲೇಟು ನಾಳೆ ಬೆಳಿಗ್ಗೆ 1,24,000 ಆಗುತ್ತೆ ಅಂದ್ರೆ ರಾಯರಿದಾರ ಇಲ್ವಾ?
ಹೌದು, ಇದೆ.
ರಾಯರಿರೋದಕ್ಕೇನೆ ಈ ಭೂಮಿನಲ್ಲಿ ಇವತ್ತು ಪ್ರತಿಯೊಬ್ಬ ಜೀವಮಾನವರು ನೆಮ್ಮದಿಯಿಂದ ಸುಖ ಸಂಸಾರದನ್ನ ಸಾಗಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ರಾಯರು. ರಾಯರ ನಂಬಿ ಕೆಟ್ಟವರು ಯಾರು ಇಲ್ಲ.
ಯಾರು?
ರಾಯರ ನಂಬಿದರೆ ಬಡವನು ಕೂಡ ಶ್ರೀಮಂತನಾಗುತ್ತಾನೆ.
ಹೌದು
ಇದಕ್ಕೆ ಅವರ ನಂಬಿರೋದಕ್ಕೆ ಈ 3 ಘಟನೆಗಳೇ ನನ್ನ ಜೀವನದಲ್ಲಿ ನಡೆದಿರುವಂತ ಅತಿ ಮುಖ್ಯವಾದ ಘಟನೆ. ನನ್ನ ಜೀವನ ಉಸಿರಿರೋ ತನಕ ನಾನು ರಾಯರ ಭಕ್ತನೇ ಹೊರತು ಬೇರೆ ಭಕ್ತನಲ್ಲ ಅನ್ನೋದು ಹೇಳೋದಕ್ಕೆ ಈ ಮುಖಾಂತರ ನಮ್ಗೆ ಹೇಳಿ ನನ್ನ ವಿಷಾದನ ವ್ಯಕ್ತಪಡಿಸ್ತಾ ಇದ್ದೀನಿ.
ಹೌದು, ಯಾಕಂದ್ರೆ ರಾಯರು ಪ್ರತಿಯೊಬ್ಬರಲ್ಲೂ ಕೂಡ ನಿಂತು ಏನೋ ಕೆಲಸ ಮಾಡಿಸ್ತಾರೆ, ನಿಮ್ಮಿಂದ ಒಂದಷ್ಟು ಸೇವೆ ಮಾಡಿಸ್ತಾರೆ. ನಿಮಗೆ ರಾಯರ ನಂಬಿಕೆ ಬಂದಾಗ್ಲಿಂದ ಏನಾಗ್ತದೆ ಅಂದ್ರೆ ನಿಮ್ಮ ಒಂದು ತಾಯಿ ಗುಣ ಆಗ್ತಾರೆ.
ಹೌದು,
ನೀವು ಬಿದ್ದಂತಹ ಸಮಯದಲ್ಲಿ ಯಾರೋ ಕಾಪಾಡ್ತಾರೆ, ಯಾರೋ ಅಚಾನಕ್ ಕಾಪಾಡ್ತಾರೆ ಅಂದ್ರೆ ಅವರೇ.
ಯಾವ್ರೇ ರಾಯರೇ.
ನಾವು ಪರೋಕ್ಷವಾಗಿ, ಪ್ರತ್ಯಕ್ಷವಾಗಂತೂ ಕಾಣಲ್ಲ ನಮಗೆ, ಯಾಕಂದ್ರೆ ನಾವಿನ್ನೂ ಅಷ್ಟು ಏನು ಆಗಲು ಸಾಧ್ಯ ಇಲ್ಲ.
ಹೌದು.
ಒಂದು ಪರೋಕ್ಷವಾಗಿ ಕಾಪಾಡ್ತಾ ಬರ್ತಾ ಇದಾರೆ. ಮತ್ತೆ ನಿಮ್ಮ ಒಂದು ಜೀವನ್ ಮರಣದ ಒಂದು ಸಮಯ ಕೂಡ ಕಾಪಾಡ್ತಾರೆ.
ಹೌದು. ಮತ್ತೆ ಇನ್ನೊಂದು ಹತಾಚೌರ್ಯ ಏನಂತಂದ್ರೆ, ಈಗ ಒಂದು 2 ತಿಂಗಳ ಹಿಂದೆ ಮೈಸೂರು ರೋಡಲ್ಲಿ ನಾನು ಕಾರು ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಎಕ್ಸ್ಪ್ರೆಸ್ ವೇ ಅಲ್ಲಿ. ರಾಮನಗರ ಬಿಟ್ಟು ಚನ್ನಪಟ್ಟಣ ಮಧ್ಯ ಹೋಗ್ತಾ ಇದ್ದೀನಿ. ಸುಮಾರು ಇಲ್ಲಿಂದ ಒಂದು 50 ಮೀಟರ್ ಆದ್ರೂ ತುಂಬಾ ಗಾಢ ನಿದ್ರೆಗೆ ಹೋಗ್ತಿದ್ದೀನಿ.
ಹ್ಮ್
ಕಾರು ಹೋಗ್ತಾನೆ ಇದೆ, ಹಿಂದೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಕೂತಿದ್ದಾರೆ, ಅವ್ರಿಗೂ ನಿದ್ದೆ. ಯಾರು ಇಲ್ಲ ಕಾರ್ನಲ್ಲಿ, ಎಚ್ಚರಿಕೆ ಇರೋರು ಒಬ್ರು ಇಲ್ಲ. ನಾನು ತುಂಬಾ ಗಾಢ ನಿದ್ರೆಗೆ ಹೋಗಿದ್ದೀನಿ. ಇಲ್ಲಿಂದ ಸುಮಾರು ಒಂದು 50 ಮೀಟರ್ ದೂರನಾದ್ರೂ ಕಾರು ತಾನೇ ಹೋಗಿದೆ. ತಾರೇ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದೆ. ಜೊತೆ ತಲೆ ಮೇಲೆ ಹೊಡೆದಂಗ ಒಂದು ಶಬ್ದ ಬಂತು. ತಟ್ಟಂತ ಕಂಡ್ಬಿಟ್ರೆ ಕಾರು 140 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ.
ಹಾ,
50 ಮೀಟರ್ 140 ಕಿಲೋಮೀಟರ್ ಸ್ಪೀಡಲ್ಲಿ ಕಾರ್ ಹೋಗ್ತಾ ಇದೆ ಅಂತಂದ್ರೆ ರಕ್ಕ ಮಾಡ್ಕೊಳ್ಳಿ. ಆ ದಿನ ಒಂದು ಚೂರು ಹತ ಚೂರು ಆಗಿದ್ರೆ ನನ್ನ ಜೀವನವೇ ಇಲ್ಲ. ಅವತ್ತೂ ನನ್ನನ್ನ ನನ್ನ ರಾಯರೇ ಕಾಪಾಡಿದ್ದಾರೆ ಹೊರತು ಬೇರೆ ಯಾರು ಕಾಪಾಡಿಲ್ಲ ನನ್ನನ್ನು. ಅದೊಂದು ನಾನು ಅಪಾರವಾಗಿ ನಂಬಿರೋದು ನನ್ನ ರಾಯರನ್ನ. ನಾನು ರಾಯರು ಬಿಟ್ಟು ಬೇರೆ ಯಾರೂ ನಾನು ಯಾವ ಜೀವಮಾನವರೇ ನಾನು ನಂಬಲ್ಲ.
ಹೌದು,
ನಾನು ನಂಬಿರೋದೇ ಅವರೊಬ್ಬರನ್ನ. ಅವರಿಂದ ನನ್ನ ಜೀವನ, ನನ್ನ ಸಂಸಾರ, ಅವ್ರು ಮುಡುಪಾಗಿದ್ದು.
ಅವ್ರು ಮುಡಿಪಾಗಿದ್ದಾರೆ.
ನನ್ನ ಕೊನೆ ಉಸಿರಿರೋ ತನಕ ಅವರ ಭಕ್ತನೇ ಹೊರತು ಬೇರೆ ಯಾರೂ ನಾನಿಲ್ಲ. ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೀಗೆ ನಾವು ಮನುಷ್ಯರಾದ್ಮೇಲೆ ಏನಪ್ಪಾ ಅಂದ್ರೆ ನಮ್ಗೆ ಏನನ್ನ ಆದ್ರೇನೆ ನಾವು ನಂಬಿಕೆ ಬರೋದು. ಅಂತದ್ರಲ್ಲಿ ನಿಮಗೆ ರಾಯರ ಅನುಗ್ರಹ ಸಿಕ್ಕಿ ಇಲ್ಲ ನಿಮ್ ಜೀವನ ಪ್ರತಿ ಕ್ಷಣದಲ್ಲಿ ನಿಮ್ ಹಿಂದೆ ನಿಂತು ಏನೇನೋ ಮಾಡಿಸ್ತಾ ಇದಾರೆ. ಮತ್ತಷ್ಟು ನಿಮ್ಮಿಂದ ಒಂದ್ ಒಳ್ಳೆ ಕಾರ್ಯ ಆಗ್ಲಿ ಅಂತ ನಾನು ಬೇಡ್ಕೊಂತೇನೆ. ಸೊ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ.
ಸತ್ಯ ಧರ್ಮ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ.
ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತ ಸ್ಮರೇತ್ ತೇನಾಹ ವಿಘ್ನಂ ಪ್ರಣಶಂತಿ ಸಿದ್ಧಂತಿ ರಚ ಮನೋರಥ. ಮುಕೋಪಿ ಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತು ರಾಘವೇಂದ್ರಂ ತಮಾಶ್ರಯೇ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಐಶ್ವರ್ಯ ಸಕಲರಲ್ಲೂ ಇರಲಿ. ಅದೊಂದಿದ್ರೆ ನಿಮ್ಗೇನು ಬೇಡ ಅನ್ನೋದಕ್ಕೆ ಮೂಲಕ ನಿಮಗೂ ಕೂಡ ಧನ್ಯವಾದ.
ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.